ಇದ್ದಾರೆ ಸರ್, ಇಲ್ಲಿ ಬಾಗೇಪಲ್ಲಿ ಗೂಳೂರು ಹತ್ರ ಇದ್ದಾರೆ ಸರ್.
ಯಾರ చూపిలేడా?
ಕವರ್ ಮಾಡ್ತಾ ಇದ್ದೀವಿ, ಕಳಿಸ್ಕೊಡ್ತೀವಿ.
ఏమండి
ಹಾಂ ಸರ್.
గీత చెప్పు, నేను నిమ్హాన్స్లో గీత చూపిస్తాను. రేపు కొడుక్కి ప్రాబ్లం ఉంది, ಅವ್ರದ್ದು ಡೀಟೇಲ್ಸ್ ಕೊಡಿ, ನಾನು ನಿಮ್ಹಾನ್ಸಲ್ಲಿ ತೋರಿಸ್ತೀನಿ.
ನಾನು ಆಚರಣೆ ಮಾಡಬೇಕು ಅಂತೇಳಿ ಈಗ ನಮ್ಮ ಒಬ್ಬ ದಲಿತರ ಮನೆಗೆ ವೆಂಕಟರಮಣಪ್ಪ ಅಂತೇಳಿ ಗಾರೆ ಕೆಲಸ ಮಾಡ್ತಾರೆ ಬೆಳ್ಳೂರಿನಲ್ಲಿ, ಅವ್ರ ಮನೆಗೆ ಬಂದಿದ್ದೀವಿ.
ಶೋ ಅಡ್ಡ ಆಗುತ್ತೆ ಅದಕ್ಕೆ.
ಅಲ್ಲಿ ಉಪಹಾರವನ್ನು ಸೆವೆದಿದ್ದೇವೆ.
ಹಾಂ, ಸ್ವಲ್ಪ ಹಿಂದೆ ಬಾ,
ಅವ್ರ ಕಷ್ಟ ಸುಖಗಳನ್ನು ಕೂಡ ಆಲಿಸಿದ್ದೇನೆ.
ಸ್ವಲ್ಪ ಹಿಂದೆ ಬಾ.
ಇವತ್ತು ಉದಾಹರಣೆಗೆ ಅವ್ರ ಮಗನಿಗೆ ಸ್ವಲ್ಪ ಮಾನಸಿಕ ವ್ಯಾಧಿ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಹೆಚ್ಚಿನ ಚಿಕಿತ್ಸೆ ಕೊಡಿಸ್ಲಿಕ್ಕೆ ನಿಮ್ಹಾನ್ಸ್ನ ನಿರ್ದೇಶಕರ ಜೊತೆ ಮಾತನಾಡಿ ಆದಷ್ಟು ಶೀಘ್ರದಲ್ಲಿ ಅವರಿಗೆ ಒಳ್ಳೆ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸ ಮಾಡ್ತೇನೆ.
ಹೇಳ ಸ್ಥಾನ
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಆಶಯದಂತೆ ಸಮಾನತೆಯನ್ನು ನಾವು ಸಾರಬೇಕಾಗಿದೆ. ನಾವೆಲ್ಲರೂ ಕೂಡ ಭಾರತೀಯರು ಒಂದೇ. ಇದು ಮೊದಲ ಕೆಲಸ ಆಗ್ಬೇಕು. ಈ ಧರ್ಮ, ಜಾತಿ, ಜಾತಿ ಮಧ್ಯೆ ವಿಷಬೀಜ ಬಿತ್ತುವಂಥದ್ದು, ಈ ಜಾತಿಯನ್ನು ಉಪಯೋಗ ಮಾಡಿ ಶೋಷಣೆಯನ್ನ ಮಾಡಿ ರಾಜಕೀಯ ಲಾಭಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ದಲಿತರನ್ನ ಬಡವರನ್ನಾಗಿ, ಬಡವರನ್ನ ಮತ್ತಷ್ಟು ಬಡವರನ್ನಾಗಿ ಮಾಡ್ಕೊಂಡೇ ಬಂದಿದೆ ಅವರ ಆಡಳಿತದ ಅವಧಿಯಲ್ಲಿ. ಆದರೆ ಮಾನ್ಯ ನರೇಂದ್ರ ಮೋದಿಯವರ ಕಳೆದ 10 ವರ್ಷದ ಆಡಳಿತ ತಾವೇ ನೋಡಿ, 25 ಕೋಟಿ ಭಾರತೀಯರು ಬಡತನ ರೇಖೆಗಿನ್ನ ಕೆಳಗಡೆ ಇರ್ತಕ್ಕಂಥವರನ್ನ ಮೇಲೆತ್ತುವಂತ ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ, ಈ ದೇಶವನ್ನ ಇಡೀ ವಿಶ್ವದಲ್ಲಿ 5ನೇ ಸ್ಥಾನಕ್ಕೆ ಇವತ್ತು ತಂದಿದ್ದಾರೆ ಆರ್ಥಿಕವಾಗಿ. ಹಾಗಾಗಿ ಇವತ್ತು ಬಿಜೆಪಿ ಪಕ್ಷ, ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ದಲಿತರ ಪರ, ಬಲಹೀನ ವರ್ಗಗಳ ಪರ, ಬಡವರ ಪರ ಇದೆ. ಹಾಗಾಗಿ ಅದಕ್ಕೆ ಅವರು ಹೇಳಿದ್ದಾರೆ, ಈ ದೇಶದಲ್ಲಿ 4 ಜಾತಿಗಳಾಗಿ ನಾನು ನೋಡ್ತೇನೆ, ಒಂದು ಬಡವರು, ಒಂದು ಮಹಿಳೆಯರು, ಒಂದು ಕಾರ್ಮಿಕರು, ಒಂದು ಯುವಕರು. ಇದು 4 ಜಾತಿ. ಈ 4 ಜಾತಿಗಳಿಗೆ ಯಾವ ರೀತಿ ನಾನು ಚೈತನ್ಯವನ್ನು ಕೊಡಬೇಕು, ಅದು ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅವರ ಆಶಯದಂತೆ, ಅವರ ಮಾರ್ಗದರ್ಶನದಂತೆ ನಾನು ಕೂಡ ನನ್ನ ಕೈಲಾದಷ್ಟು ನಮ್ಮ ಬಲಹೀನ ವರ್ಗಗಳಿಗೆ ಅವರ ಜೊತೆಯಲ್ಲಿ ನಿಲ್ಲೋದೇ ಅಲ್ಲ, ಅವರನ್ನ ಮೇಲಕ್ಕೆತ್ತುವಂಥ ಪ್ರಯತ್ನ ಪ್ರಾಮಾಣಿಕವಾಗಿ ಹಿಂದೆ ಮಾಡಿದ್ದೇನೆ, ಮುಂದೆಯೂ ಕೂಡ ಮಾಡ್ತೇನೆ.
ಸರ್, ಇವತ್ತು ಡಾಕ್ಟರ್
ಅಷ್ಟೇ, ಕಾಂಗ್ರೆಸ್ನವರು ಅವರನ್ನ ವೋಟ್ ಬ್ಯಾಂಕ್ ಆಗೆ ಅವ್ರು ನೋಡಿದ್ದಾರೆ.
ಅಲ್ಲಿ ಕ್ಯಾಮ್ರಾ ಜಾಗ
ಎಂದೂ ಕೂಡ ಅವರಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲೂ ಕೂಡ ಅವರನ್ನ ಮುಂದೆ ತರುವಂತ ಪ್ರಯತ್ನ ಮಾಡಿಲ್ಲ.
ಜೋರಾಗಿ ಸ್ವಲ್ಪ.
ಆಗ್ತಾ ಇದೆ.
ಡಾಕ್ಟರ್ ಅಂಬೇಡ್ಕರ್ ಅವರನ್ನ 2 ಸಲ ಸೋಲಿಸಿದ್ದು ಕಾಂಗ್ರೆಸ್.
ಬಾಬಾ ಇವತ್ತು ನಮ್ಮ ಜಗಜೀವನ್ ರಾಮ್, ಬಾಬು ಜಗಜೀವನ್ ರಾಮ್ ಅವರನ್ನ ಕಾಂಗ್ರೆಸ್ ಪಕ್ಷ ಉಚ್ಚಾಟನೆ ಮಾಡ್ತು, ಪ್ರಧಾನಮಂತ್ರಿಗಳಾಗ್ಬಿಡ್ತಾರೆ ಅಂತ. Thank you.